Hi, hello, welcome back to my channel. After long long break ತಗೊಂಡು ಮತ್ತೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ದಿನಗಳ ಹಿಂದೆಯಿಂದಲೂ ಒಂದಷ್ಟು ಕ್ವೆಶನ್ಸ್ ಬರ್ತಾ ಇದ್ವು. ಅಂದರೆ ಮ್ಯಾಮ್, ನನ್ನ ಸ್ಕಿನ್ ಗ್ಲೋ ಇರಬೇಕು, ಬ್ರೈಟ್ನಿಂಗ್ ಆಗಬೇಕು, ಲೈನ್ಸ್ ಕಮ್ಮಿ ಆಗಬೇಕು, ಹೈಪರ್ ಪಿಗ್ಮೆಂಟೇಷನ್ ಇದೆ, ಏನು ಮಾಡಬೇಕು, ಸೊ ಯಾವುದಾದ್ರೂ ಒಂದು ಸೋಪನ್ನು ಸಜೆಸ್ಟ್ ಮಾಡಿ ಅಂತ ಕೇಳ್ತಾ ಇದ್ರಿ. Because last ನಾನೊಂದು ಡ್ರಿಂಕ್ ಬಗ್ಗೆ ವಿಡಿಯೋ ಮಾಡಿದ್ದೆ, ಅಂದರೆ ಗ್ಲುಟೋಥಿಯಾನ್ ಅದೊಂದು ಕ್ಯಾಪ್ಸುಲ್ ಸ್ಕಿನ್ನನ್ನು ಈ ಒಂದು ಪಿಗ್ಮೆಂಟೇಷನ್ ಇರ್ಬೋದು ಅಥವಾ ಲೈನ್ಸ್ ಇರ್ಬೋದು ಮತ್ತು ಡಾರ್ಕ್ ಸ್ಪಾಟ್ಸ್ ಇರ್ಬೋದು ಅಥವಾ ಸ್ಕಿನ್ ಬ್ರೈಟಿಂಗ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. Because ಅದರದ್ದು ಕಾಸ್ಟು ಸ್ವಲ್ಪ ಜಾಸ್ತಿನೇ ಇರುತ್ತೆ, ಎಲ್ರಿಗೂ ಕೂಡ ಅದು ತಗೊಳ್ಳೋದಕ್ಕೆ ಆಗೋದಿಲ್ಲ. ಆ್ಯಂಡ್ ಕೆಲವರಿಗೆ ಅದು ತಗೊಳ್ಳೋದ್ರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಇದ್ರೆ ಅನ್ನೋ ಡೌಟ್ಸ್ ಇರುತ್ತೆ. ಸೊ ಹಾಗಾಗಿ ತುಂಬ ಜನ ಆ ವಿಡಿಯೋ ಆದಮೇಲೆ ಕೇಳ್ತಾ ಇದ್ದಿದ್ದು ಯಾವುದಾದ್ರೂ ಸೋಪ್ ಇದ್ದರೆ ಸಜೆಸ್ಟ್ ಮಾಡಿ ಅಂತ. ಸುಮಾರೊಂದು 3 ಥರದ್ದು ಸೋಪನ್ನ ನಾನು ತರಿಸಿದ್ದೆ. 3 ಸೋಪಲ್ಲೂ 2 ಸೋಪು ನನಗೆ ಅಂಥ ರಿಸಲ್ಟ್ ಅಂತ ಅನ್ನಿಸ್ಲಿಲ್ಲ, ಓಕೆ ಓಕೆ ಅನ್ನೋ ಥರ ಅನ್ನಿಸ್ತು. ಬಟ್ ಥರ್ಡ್ ಒನ್, ಮೂರನೇ ಸತಿ ತರಿಸಿದ್ದು ಸೋಪ್ ಅಂತೂ ಒಂಥರ ಎಕ್ಸ್ಟ್ರೀಮ್ ಮಿರಾಕಲ್ ಅಂತಲೇ ಅನ್ನಿಸ್ತು. Because below 500 ಒಳಗಡೆ ಇಷ್ಟೊಂದು ಚೆನ್ನಾಗಿ ರಿಸಲ್ಟು ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ನಾನು ನಿಮಗೆ ಹೇಳಿದ್ದೆ, ನಾನು ಫಸ್ಟು ವೀಟ್ ಯೂಸ್ ಮಾಡ್ತಾ ಇದ್ದಾಗ ಕೈಯೆಲ್ಲ ನನ್ನ ಸ್ಕಿನ್ಗೂ ಕೈಗೂ ತುಂಬಾ ಡಿಫ್ರೆನ್ಸ್ ಇತ್ತು. ಮತ್ತು ಆಮೇಲೆ ಡಾರ್ಕ್ ಏನು ಸ್ಪಾಟ್ಸ್ ಆ ಥರ ಎಲ್ಲ ಜಾಸ್ತಿ ಹಾಗೆ ಪ್ಯಾಚ್ ಪ್ಯಾಚ್ ಥರ ಇತ್ತು ಅಂತ. Because ಇದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ವಿತಿನ್ 1 ವೀಕಲ್ಲೇ ತುಂಬಾ ಡಿಫ್ರೆನ್ಸನ್ನ ನಾನು ನೋಡಿದೆ. ಸೊ ಹಾಗಾಗಿ ಆಮೇಲೆ ಇನ್ನೊಂದೇನಪ್ಪ ಅಂತ ಅಂದರೆ, ಸತ್ಯವಾಗ್ಲೂ ಇದು ಯಾವುದೇ ಕೊಲಾಬ್ರೇಷನ್ ವಿಡಿಯೋ ಅಲ್ಲ. Because ಇವಾಗ ಹೇಗಾಗಿದೆ ಅಂದರೆ ತುಂಬ ಯೂಟ್ಯೂಬರ್ಸ್ ಆಗಿದ್ದಾರೆ ಆ್ಯಂಡ್ ಮಾತೆತ್ತಿದ್ರೆ ಎಲ್ಲರೂ ಕೊಲಾಬ್ರೇಷನ್ ಅಂತಲೇ ಜಾಸ್ತಿ ಸ್ಪಾನ್ಸರ್ ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನನ್ನ ವಿಡಿಯೋನು ಕೂಡ ನೀವು ಇದು ಯಾವುದೋ ಒಂದು 100ರಲ್ಲಿ ಇದು ಒಂದು ಸ್ಪಾನ್ಸರ್ ವಿಡಿಯೋ, ಕೊಲಾಬ್ರೇಷನ್ ವಿಡಿಯೋ, ದುಡ್ಡು ಕೊಟ್ಟು ಪೇಯ್ಡ್ ಮಾಡಿಸ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ನೀವು ಅನ್ಕೋಬೋದು. ಸತ್ಯವಾಗ್ಲೂ ಇಲ್ಲ, ಜಿನ್ಯೂನ್ ಆಗೇನೆ ನನಗೂ ಅವಶ್ಯಕತೆ ಇತ್ತು. ಸೊ ನಾನು ಯೂಸ್ ಮಾಡಿದೆ, ಒಂದು ಬೆಸ್ಟ್ ರಿಸಲ್ಟ್ ನನಗೆ ಸಿಕ್ತು. ಹಾಗಾಗಿ ನಿಮಗೂ ಕೂಡ ಯಾರಿಗಾದ್ರೂ ಸ್ಕಿನ್ ಒಂದು ಶೇಡ್ ಚೇಂಜ್ ಆಗಬೇಕು ಅಂದರೆ ಬೈ ಬರ್ತ್ ಕಲರ್ ಅಂತ ಅನ್ನೋದು ನನ್ನ ಪ್ರಕಾರ ನಮ್ಮ ಸ್ಕಿನ್ ಕಲರ್ ಏನಿರುತ್ತೆ ಅದನ್ನು ನಾವು ಯಾವಾಗ್ಲೂ ಸೆಲ್ಫ್ ಲವ್ ಅಂತ ಹೇಳ್ತೀವಲ್ವ, ಆ ಥರ ಇಷ್ಟಪಡಬೇಕು. ಬಟ್ ಈಗಿನ ಟೆಕ್ನಾಲಜಿ ಅಥವಾ ಈಗಿನ ಏನು ಪ್ರಾಡಕ್ಟ್ಗಳಲ್ಲಿ ಖಂಡಿತವಾಗ್ಲೂ ಸ್ಕಿನ್ ಕಲರ್ನ ಚೇಂಜ್ ಮಾಡ್ಕೊಳ್ಳುವಂತಹ ಕೆಪಾಸಿಟಿ ಇದೆ. ಸೊ ಹಾಗಾಗಿ ಈ ಸೋಪನ್ನು ನಾನು ಉಪಯೋಗಿಸಿದಾಗ ನನ್ಗೆ ಅನ್ಸಿದೆ ಇದು ಇವನ್ ಸ್ಕಿನ್ ಸ್ವಲ್ಪ ನಿಮ್ಮದು ಡಾರ್ಕ್ ಶೇಡ್ ಇದೆ ನಿಮ್ಮ ಸ್ಕಿನ್ ಅಂತ ಅಂದಾಗ ಈ ಸೋಪಿಂದ ಅಟ್ಲೀಸ್ಟ್ ಒಂದು ಶೇಡ್ ಆದರೂ ಚೇಂಜ್ ಆಗ್ಬೋದು. ಅಥವಾ ನಿಮಗೆ ಏನು ಪಿಗ್ಮೆಂಟೇಷನ್ ಇದೆ ಅಥವಾ ಸನ್ ಟ್ಯಾನ್ ಆಗಿದೆ, ನಾನು ತುಂಬ ಫೇರ್ ಇದೆ, ಇವಾಗ ಆ ಸ್ಕಿನ್ ಕಲರ್ ತೊಗೊಳಕ್ ಆಗ್ತಾ ಇಲ್ಲ ಅಂತ ಅನ್ನೋರಿಗಂತೂ must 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 try ಮಾಡ್ಬೇಕು ನೀವು ಅಂತಲೇ ನಾನು ಹೇಳ್ತೀನಿ. ಆ್ಯಂಡ್ ಆ ಸೋಪ್ ಯಾವುದು ಮತ್ತು ಅದನ್ನು ಉಪಯೋಗಿಸೋದು ಎಷ್ಟು ದಿನ ನೀವು ಉಪಯೋಗಿಸಿದ್ರೆ ನಿಮಗೆ ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಆ್ಯಂಡ್ ಆ ಸೋಪು ಹೇಗಿದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಈವನ್ ನಿಮಗೆ ಬೇಕು ಅಂತ ಅಂದರೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ರಾಡಕ್ಟ್ಸ್ ಇದರಲ್ಲಿ ಇರುತ್ತೆ, ಹೋಗಿ ಬೇಕಾದರೆ ನೀವು ತಗೊಂಡು ಟ್ರೈ ಮಾಡಿ. ಆ್ಯಂಡ್ ಇನ್ನೊಂದೇನಂತ ಅಂದರೆ, ಯಾವುದೇ ಸೋಪ್ ಅಥವಾ ಏನೇ ಒಂದು ನೀವು ಯೂಸ್ ಮಾಡೋಕ್ಕೂ ಮೊದಲು ಪ್ಯಾಚ್ ಟೆಸ್ಟ್. ಸೊ ಈವನ್ ಈ ಸೋಪನ್ನು ನೀವು ಫಸ್ಟು ಬಾಡಿಗೆ ನೀವು ಯೂಸ್ ಮಾಡಿ, ಬಾಡಿಗೆ ಯೂಸ್ ಮಾಡಿ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಅನಿಸಲಿಲ್ಲ, ರಿಸಲ್ಟ್ ತುಂಬ ಚೆನ್ನಾಗಿ ಸಿಗ್ತಾ ಇದೆ ಅಂತ ಅಂದಾಗ ನೀವು ಅವಾಗ ಫೇಸ್ಗೂ ಕೂಡ ಉಪಯೋಗಿಸ್ಕೊಳ್ಬಹುದು. ಡೈರೆಕ್ಟಾಗಿ ಫೇಸ್ಗೆ ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಬಾಡಿಗೆ ಯೂಸ್ ಮಾಡಿ. ಆ್ಯಂಡ್ ಅದರಲ್ಲಿ ಬೆಸ್ಟ್ ರಿಸಲ್ಟ್ ಅಂತ ಅಂದಾಗ ಫೇಸ್ಗೂ ಕೂಡ ಯೂಸ್ ಮಾಡಿ. ಸೊ ಮತ್ತೆ ಯಾಕೆ ಲೇಟ್ ಮಾಡೋದು, ಆ ಸೋಪ್ ಯಾವುದು ಬನ್ನಿ ತೋರಿಸ್ತೀನಿ. ಅದಕ್ಕೂ ಮೊದಲನೇ ಬಾರಿಗೆ ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ಹಳೆ ವಿಡಿಯೋಗಳು ಸಾಕಷ್ಟು ಇದೆ, ಬ್ಯೂಟಿಗೆ ರಿಲೇಟೆಡು ಆ್ಯಂಡ್ ವ್ಲಾಗ್ಸ್ ಇರ್ಬೋದು, ಶಾಪಿಂಗ್ ಇರ್ಬೋದು. ದಯವಿಟ್ಟು ಹಳೆ ವಿಡಿಯೋಗಳನ್ನು ಕೂಡ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಜೆನ್ಯೂನ್ ಆಗೇನೆ ನಾನು ಯಾವಾಗ್ಲೂ ರಿವ್ಯೂ ಮಾಡಬೇಕು ಅಂತ ಮಾಡ್ತಾ ಇರ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಯಾವುದೇ ಪೇಯ್ಡ್ ಪ್ರಮೋಷನಲ್ ವಿಡಿಯೋ ಅಲ್ಲ.
ಎಸ್, ನಾನು ಹೇಳಿದ ಸೋಪ್ ಇದೇನೆ. 100% made in India, glutathione kojic acid. ಇದು ಈ ಒಂದು ಬಾಕ್ಸಲ್ಲಿ ಎರಡು ಸೋಪ್ಗಳು ಬರುತ್ತೆ. ನೀವು ಕಂಪ್ಲೀಟ್ ಎರಡು ಸೋಪನ್ನು ಉಪಯೋಗಿಸಿ. ಇದ್ರದ್ದು ಪ್ರೈಸು 349 ಸಮಥಿಂಗ್ ಇದೆ, ಬಟ್ 301, 301 ರೂಪಾಯಿ ಅಷ್ಟೇ ಅಂತ ಅಂದ್ಕೊಳ್ತೀನಿ. ಇದರಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಮತ್ತು ಹಾಗೆ ಬೆನಿಫಿಟ್ಸ್ ಏನು ಅನ್ನೋದನ್ನು ಸೈಡಲ್ಲಿ ನಾನು ಹಾಕಿರ್ತೀನಿ, ನೀವು ನೋಡ್ಬೋದು. ಈ ಸೋಪಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಗಳನ್ನು ಕೂಡ ನೀವು ನೋಡ್ಬೋದು. ವಿಟಮಿನ್ ಸಿ, ಗ್ಲುಟೋಥಿಯಾನ್ ಇರ್ಬೋದು, ಅಲೋವೆರಾ ಇರ್ಬೋದು. ಸೊ ಸಾಕಷ್ಟು ಒಳ್ಳೆ ಇಂಗ್ರೀಡಿಯೆಂಟ್. ಹಾಗೆಯೇ ಸ್ಕಿನ್ ಬ್ರೈಟ್ನಿಂಗ್ ಮತ್ತು ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡಿರುತ್ತೆ. ಹಾಗೆಯೇ ನಾನು ಆವಾಗಲೇ ಹೇಳ್ದಾಗೆ ಫೈನ್ ಲೈನ್ಸ್ ಇರ್ಬೋದು, ಆ್ಯಕ್ನಿ ಸ್ಕಾರ್ಸ್ ಇರ್ಬೋದು, ಪಿಗ್ಮೆಂಟೇಷನ್ ಇರ್ಬೋದು, ಇದೆಲ್ಲವನ್ನೂ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಕ್ಲಿನಿಕಲಿ ಟೆಸ್ಟೆಡ್ ಬೇರೆ, ಕ್ಲಿನಿಕಲಿ ಅಪ್ರೂವ್ಡ್ ಅಂತ ಅದು ಬೇರೆ. ಸೊ ಇದು ಅಪ್ರೂವ್ಡ್ ಇರುವಂಥ ಪ್ರಾಡಕ್ಟು, ಆರಾಮಾಗಿ ನೀವು ಯೂಸ್ ಮಾಡ್ಕೊಳ್ಬೋದು. ಆ್ಯಂಡ್ ಇದನ್ನು ನಾನು ಆಲ್ರೆಡಿ ಫಸ್ಟು ಒಂದು ಸತಿ ತರಿಸಿ ಉಪಯೋಗಿಸಿ, ಮತ್ತು ಎರಡನೇ ಸತಿ ತರಿಸಿ, ಅದರಲ್ಲಿ ಇದು ಲಾಸ್ಟ್ ಒನ್ ಈಗ ನಾನು ತೋರಿಸ್ತಾ ಇರೋದು. ಆ್ಯಂಡ್ ಮತ್ತೆ ಇದು ಖಾಲಿಯಾಗೋ ಅಷ್ಟೊತ್ತಿಗೆ ಇರಲಿ ಅಂದ್ಬಿಟ್ಟು ಮತ್ತೆ ಎರಡು ಅದು ಹಾಗೆ ನಾನು ವೀಡಿಯೋನು ಕೂಡ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ತರಿಸಿದ್ದೆ. ಸೊ ಈಗ ಇದನ್ನು ಯಾವ ರೀತಿ ನಾವು ಅಪ್ಲೈ ಮಾಡಬೇಕು, ಯೂಸ್ ಮಾಡಬೇಕಂತ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ಸತಿ ಇದು ಓಪನ್ ಮಾಡು ಕೂಡ ನಿಮಗೆ ತೋರಿಸ್ತೀನಿ, ಅದೇ ಸೋಪ ಅಲ್ವಾ ಅನ್ನೋ ಕನ್ಫ್ಯೂಷನು ನಿಮಗೆ ಬೇಡ. ಈಗ ಹೇಗಾಗಿದೆ ಅಂತಂದರೆ, ಜೆನ್ಯೂನ್ ಆಗಿ ನಾವು ಯೂಸ್ ಮಾಡಿ ನಮಗೆ ಅದು ಇಷ್ಟ ಆಗಿದೆ ಅಂತ ಅಂದಾಗ ಇನ್ನೊಬ್ರಿಗೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳಿದ್ರು ಸೊ ಪ್ರಮೋಷನಲ್ ವೀಡಿಯೋ ಅಂತ ಅನಿಸುತ್ತೆ, ಕೊಲಾಬ್ರೇಷನ್ ವೀಡಿಯೋ ಅನಿಸುತ್ತೆ ಅಂತ ಹೇಳ್ತಾರೆ, ಅದು ಬೇಜಾರು ಅನಿಸುತ್ತೆ. ಸೊ ಹಾಗಾಗಿ ನಾನು ಹೇಳ್ತಾ ಇರ್ತೀನಿ, ಖಂಡಿತ ಇದು ಯಾವುದೇ ಪ್ರಮೋಷನಲ್ ವೀಡಿಯೋ ಅಲ್ಲ ಅಂತ.
ಓಕೆ, ಇವಾಗ ನಾನು ನಿಮಗೆ ಫೇಸ್ ವಾಶ್ ಮಾಡಿ ತೋರಿಸ್ತೀನಿ. ಅಂದರೆ ನೀವು ಯಾವುದೇ ಒಂದು ಸೋಪು ಅಥವಾ ಫೇಸ್ ವಾಶ್ ಯೂಸ್ ಮಾಡೋಕ್ಕೂ ಮೊದಲು ಫೇಸನ್ನು ವೆಟ್ ಮಾಡಿಕೊಂಡು ಮತ್ತು ಕೈಯಲ್ಲಿ ನೀವು ಆ ಸೋಪನ್ನು ತಗೊಂಡು ನಿಮ್ಮ ಫೇಸ್ಗೆ ಅಟ್ಲೀಸ್ಟ್ 2ರಿಂದ 3 ನಿಮಿಷ ಮಸಾಜ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಈಗ ನಾವು ನೋಡಿದ್ದೀವಿ, ಹರಿಬಿರಿಲಿ ಹಿಂಗೆ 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 ಅಂದ್ಕೊಂಬಿಟ್ಟು ಮುಖ ತೊಳ್ಕೊಳ್ಳೋದು, ಆ ಥರ ಮಾಡಬೇಡಿ. ನೀಟಾಗಿ ನಿಮ್ಮ ಕೆನ್ನೆ, ನಿಮ್ಮ ಮೂಗಿನ ಮೇಲೆ, ನಿಮ್ಮ ಹಣೆ ಮೇಲೆ ಎಲ್ಲಿ ನಿಮಗೆ ತುಂಬ ಏನು ಸನ್ ಡ್ಯಾಮೇಜ್ ಆಗಿದೆ ಮತ್ತು ಟ್ಯಾನ್ ಆಗಿದೆ ಅಥವಾ ಪಿಗ್ಮೆಂಟೇಷನ್ ಆಗಿದೆ ಅಂತ ಅನಿಸುತ್ತೆ, ಕಂಪ್ಲೀಟಾಗಿ ನೀವು ನೀಟಾಗಿ ಸ್ಲೋಲಿ ಮಸಾಜ್ ಈ ಥರ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಳ್ಳೋದು ಬೆಟರ್. 2 ಅಥವಾ 3 ಸತಿ ನೀವು ಫೇಸ್ ವಾಶ್ ಮಾಡ್ಕೋಬೇಕು. ಈವನ್ ಮನೇಲೇ ಇರ್ತೀರಾ ಅಂತ ಅಂದರೆ 2 ಸತಿ ಸಾಕು. ಹೊರ್ಗಡೆ ನೀವು ಹೋಗ್ತೀರಾ ಕೆಲಸ ಅಥವಾ ತುಂಬ ಹೊರ್ಗಡೆ ಎಲ್ಲ ಓಡಾಡಿರ್ತೀರಾ ಅಂತ ಅಂದಾಗ ಈವ್ನಿಂಗ್ ಮತ್ತು ಬೆಳಗ್ಗೆ ಮತ್ತು ರಾತ್ರಿ ಮಲಗಬೇಕಾದ್ರೆ ಫೇಸ್ ವಾಶ್ ಮಾಡಿಕೊಂಡ್ರೆ ಸಾಕು. ಓಕೆ, ಈ ಥರ ಒಂದು ಫೇಸ್ ಟವಲ್, ಕಾಟನ್ ಟವಲ್ ನಿಮಗೆ ಫೇಸ್ಗೆ ಅಂತಲೇ ಸಪ್ರೇಟ್ ಇಟ್ಕೊಳ್ಳಿ. ಅದರಿಂದ ನಿಮ್ಮ ಫೇಸನ್ನು ನೀಟಾಗಿ ಕ್ಲಿಯರ್ ಮಾಡ್ಕೊಳ್ಳಿ, ಕ್ಲೀನ್ ಮಾಡ್ಕೊಳ್ಳಿ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ನಮ್ಮ ಸ್ಕಿನ್ ತುಂಬಾ ಚೇಂಜ್ ಆಗುತ್ತೆ. ಸೊ ಈ ಟೈಮಲ್ಲಿ ಸ್ವಲ್ಪ ನಾವು ಸ್ಕಿನ್ ಮೇಂಟೈನ್ ಮಾಡ್ಕೊಳ್ಳೋದು ಕಷ್ಟ ಅನ್ನಿಸ್ತಾ ಇರುತ್ತೆ, ಕರೆಕ್ಟಾಗಿ ಫಾಲೋಅಪ್ ಮಾಡ್ತಾ ಇರೋದಕ್ಕಾಗೋದಿಲ್ಲ. ಹಾಗಾಗಿ ಏನು ಮಾಡಬೇಕಂತ ಅಂದರೆ ಈ ಥರ ಒಂದು ಸೋಪು ಅಥವಾ ಆಯಿಲ್ ಮಸಾಜ್ ಇದೆಲ್ಲವೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ.
ಲಿಪ್ಸ್ಟಿಕ್ ಒಂದೇ ಅಪ್ಲೈ ಮಾಡಿದ್ದು, ಯಾವುದೇ ಮೇಕಪ್ ಏನೂ ಕೂಡ ನಾನು ಯೂಸ್ ಮಾಡಿಲ್ಲ. ಆ್ಯಂಡ್ ನಿಮಗೆ ಏನು ಯೂಸ್ ಮಾಡ್ತಾ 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 ತುಂಬಾ ಚೇಂಜಸ್ ಗೊತ್ತಾಗ್ತಾ ಹೋಗುತ್ತೆ. ಫಸ್ಟ್ ನೀವು ಯೂಸ್ ಮಾಡಿದಾಗ ಏನಂತ ಅನಿಸುತ್ತೆ ಅಂತಂದರೆ, ನಿಮ್ಮದು ಆಯಿಲಿ ಸ್ಕಿನ್ ಏನಾದರೂ ಇತ್ತು ಅಂತ ಅನ್ನೋರಿಗೆ ಅವ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ. ತುಂಬ ಸ್ಕಿನ್ ಸಾಫ್ಟ್ ಅಂತ ಅನಿಸುತ್ತೆ, ರಿಫ್ರೆಶ್ ಅಂತ ಅನಿಸುತ್ತೆ. ಆ್ಯಂಡ್ ಈ ಪಿಗ್ಮೆಂಟೇಷನ್ ಇದು ಸ್ವಲ್ಪ I think ನನಗೆ ಗೊತ್ತಿರೋ ಹಾಗೆ ನಾನು ಯೂಸ್ ಮಾಡಿದ್ದ ರೀತಿನಲ್ಲಿ ನೋಡಿದ್ರೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಅಂತ ಅಂದರೆ ನೀವು ಒಂದು 2 ಮಂತ್ಸ್ ಅಥವಾ 3 ಮಂತ್ಸ್ ಇದ್ರ ಒಳಗಡೆ ಅಂತ ಇಟ್ಕೊಳ್ಳಿ. ಆ್ಯಂಡ್ ಸ್ಕಿನ್ ಕಲರ್ ಚೇಂಜ್ ಆಗೋದಕ್ಕೆ ನಿಮಗೆ ವಿತಿನ್ 1 ವೀಕಿಂದಲೇ ಚೇಂಜ್ ಆಗ್ತಾ ಹೋಗುತ್ತೆ. ಮತ್ತು ಲೈನ್ಸ್ ಏನಿರುತ್ತೆ ಅಥವಾ ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಮತ್ತು ಈ ಪಿಗ್ಮೆಂಟೇಷನ್ ಇರ್ಬೋದು, ಇದೆಲ್ಲವೂ ಕ್ರಮೇಣ ಡೇ ಬೈ ಡೇ ನಿಮಗೆ ಚೇಂಜ್ ಆಗ್ತಾ ಹೋಗುತ್ತೆ. ಅಂದರೆ ಈಗ ಒಂದು ಬಾಕ್ಸಲ್ಲಿ 2 ಸೋಪ್ಗಳಿರುತ್ತೆ ಅಲ್ವಾ, ಕಂಪ್ಲೀಟ್ ಅದನ್ನು ಸ್ಕಿಪ್ ಮಾಡದೆ ಉಪಯೋಗಿಸಿ. ಡೈಲಿ 2 ಟೈಮ್ಸ್ ಬೆಳಗ್ಗೆ ಮತ್ತು ರಾತ್ರಿ ಮಲಗುವಾಗ ಫೇಸ್ನ ವಾಶ್ ಮಾಡಿಕೊಂಡು ಅದಾದಮೇಲೆ ನಿಮ್ಮ ಪ್ರಾಡಕ್ಟ್ಗಳೇನಿರುತ್ತೆ, ಸ್ಕಿನ್ ಕೇರ್ ರೋಟೀನ್ ಏನಿರುತ್ತೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಬಟ್ ಸೋಪ್ ಅಂತ ಬಂದಾಗ ನೀವು ಇದನ್ನು ಬೇಕಾದರೆ ಟ್ರೈ ಮಾಡ್ಬೋದು. ಆ್ಯಂಡ್ ಇನ್ನೊಂದೇನಂತ ಅಂದರೆ ಎಲ್ಲರೂ ಇದನ್ನು ಉಪಯೋಗಿಸ್ಲೇಬೇಕು ಅಂತ ಖಂಡಿತವಾಗ್ಲೂ ನಾನು ಹೇಳ್ತಾ ಇಲ್ಲ. ನಿಮಗೆ ಅವಶ್ಯಕತೆ ಇದೆ ಅಥವಾ ಒಂದು ಪ್ರಾಡಕ್ಟನ್ನು ನೀವು ಎಕ್ಸ್ಪ್ಲೋರ್ ಮಾಡಬೇಕು ಆ್ಯಂಡ್ ತುಂಬ ಯಾವ್ಯಾವುದೋ ಪ್ರಾಡಕ್ಟ್ ಯೂಸ್ ಮಾಡಿದ್ದೀವಿ, ಸಾವಿರಾರು ರೂಪಾಯಿ ಕೊಟ್ಟಿದ್ದೀವಿ, ಏನು ಯೂಸ್ ಆಗಿಲ್ಲ, ಇದೊಂದು ಸತಿ ನೋಡೋಣ ಅಂತ ನಿಮ್ಮ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಟ್ರೈ ಮಾಡ್ಬೋದು. ಅಫ್ಕೋರ್ಸ್ ನನಗೀಗ ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಸ್ಕಿನ್ ಎಲ್ಲ ತುಂಬಾ ಏನು ಡಲ್ ಅಂತ ಅನ್ಸೋದಿರ್ಬೋದು ಅಥವಾ ಡಾರ್ಕ್ ಸ್ಪಾಟ್ಸ್ ಆಗೋದಿರ್ಬೋದು ಅಥವಾ ಸ್ಕಿನ್ ಒಂಥರ ತುಂಬ ಲೂಸ್ ಅನ್ನೋ ಥರ ಅನಿಸುತ್ತೆ. ಬಟ್ ಈ ಒಂದು ಟೈಮಲ್ಲಿ I think skin care ಏನು ನಾವು ಮಾಡ್ತೀವಿ ಅದ್ರ ಜೊತೆಗೆ ನಾವು ಉಪಯೋಗಿಸುವಂಥ ಪ್ರಾಡಕ್ಟು ಕೂಡ ಇಂಪಾರ್ಟೆಂಟ್ ಇರುತ್ತೆ. ಇನ್ಫ್ಯಾಕ್ಟ್ ಮನೆಯಲ್ಲಿ ಇದ್ದಾಗ ಯೂಶ್ವಲಿ ನಾನು ಯಾವುದೇ ಏನು ಫೇಸ್ ಕ್ರೀಮ್ಗಳಿರ್ಬೋದು ಮತ್ತೊಂದು ಮಗ್ದೊಂದು ಅಂತ ಉಪಯೋಗಿಸೋದಿಲ್ಲ. ಒಂದು ಈ ಥರ ಸೋಪ್ ಮತ್ತು ಅದಾದಮೇಲೆ ಜಸ್ಟ್ ಫ್ರೂಟ್ಸ್ಗಳೇನು ತಿಂತಾ ಇರ್ತೀವಿ ಅದ್ರದ್ದೇನು ಸಿಪ್ಪೆ ಉಳಿಯುತ್ತೆ ಅದರಲ್ಲಿ ಅಷ್ಟೇ ಸ್ಕಿನ್ಗೆ ಮಸಾಜ್ ಮಾಡ್ಕೊಳ್ಳೋದಿರ್ಬೋದು, ಈ ಥರ ಮಾಡೋದು. ಈವನ್ ನನ್ನ ಸ್ಕಿನ್ ಈ ಒಂದು ಜರ್ನಿನಲ್ಲೂ ಅಟ್ಲೀಸ್ಟ್ ಇಷ್ಟಿದೆ ಅಂತ ಅಂದರೆ I think ನನ್ನ ಕೇರ್ಗಳ ಜೊತೆಗೆ ಈ ಒಂದು ಸೋಪು ಕೂಡ ನನಗೆ ತುಂಬಾ ಹೆಲ್ಪ್ ಆಗಿದೆ. ಸುಳ್ಳು ಹೇಳಬಾರ್ದು, ಟು ಬಿ ಆನೆಸ್ಟ್. ನನಗೆ ಕಂಪ್ಲೀಟಾಗಿ ನಾನು ಇವಾಗ ಫೇಸ್ಗೆ ಮತ್ತು ಬಾಡಿಗೆಲ್ಲ ಈ ಸೋಪನ್ನೇ ಸ್ಟಿಲ್ ಯೂಸ್ ಮಾಡ್ತಾ ಇರೋದು. 3 ಮಂತ್ ಆಯಿತು. ಸೊ 3 ತಿಂಗಳಿಂದಲೂ ಇದೇ ಸೋಪ್ ಯೂಸ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಚೇಂಜಸ್ನ ನಾನು ನೋಡಿದ್ದೀನಿ. ಸೊ that ಹಾಗಾಗಿ ನೀವು ಕೂಡ ತುಂಬ ಜನ ಕೇಳ್ತಾ ಇದ್ದಿದ್ರಿಂದ ಈ ಒಂದು ಪ್ರಾಡಕ್ಟನ್ನು ನಿಮಗೆ ಇಂಟ್ರಡ್ಯೂಸ್ ಮಾಡಿಕೊಟ್ಟಿದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಯಾವುದೇ ಸತ್ಯವಾಗ್ಲೂ ಪ್ರಮೋಷನ್ ವಿಡಿಯೋ ಅಲ್ವೇ ಅಲ್ಲ. ಜೆನ್ಯೂನ್ ಆಗಿ ನನಗೆ ಬೆಸ್ಟ್ ರಿಸಲ್ಟ್ ಸಿಕ್ಕಿದ್ರಿಂದ ಸೊ ತುಂಬ ಜನ ಹುಡುಕ್ತಾ ಇರ್ತೀರಾ ಯಾವ್ದು ಬೆಸ್ಟ್ ಇರುತ್ತೆ ಅಂತ, ರಿವ್ಯೂ ನೋಡೋಣ ಅಂತ ಇರ್ತೀರಾ, ಅಂಥವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. Then ನೀವು ಯೂಸ್ ಮಾಡಿದ ನಂತರ ಕೂಡ ನನಗೆ ಕಮೆಂಟ್ ಹಾಕಿ ನಿಮಗೆ ರಿಸಲ್ಟ್ ಸಿಗ್ತಾ, ಹೇಗೆ ಅನ್ನಿಸ್ತು, ಪ್ರಾಡಕ್ಟ್ ಹೇಗೆ ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು. Because ನನಗೂ ಅದು ಇನ್ನೂ ಒಂದಷ್ಟು ಜನಕ್ಕೆ ಏನು ರಿವ್ಯೂ ಕೊಡೋದಕ್ಕೆ ಹೇಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಇನ್ನೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೆ ಒಳ್ಳೆ ವಿಡಿಯೋನ ತುಂಬ ಲೋ ಬಜೆಟಲ್ಲಿ ಯಾವ ಥರ ಒಳ್ಳೆ ಪ್ರಾಡಕ್ಟ್ಗಳನ್ನು ಪಿಕ್ ಮಾಡ್ಬೋದು ಅಂತ ಸೊ ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸಲ್ಲಿ ನಾನು ಹೇಳ್ತಾ ಹೋಗ್ತೀನಿ. Thank you for watching. Love you all. Take care. Bye bye.